Thiruchitrambalam ಯೋಗಿರಾಮರ ನಮಸ್ತೆ.
Thiruchitrambalam. ನಮಸ್ತೆ.
ಗುರುಮನೆಗೆ ನೀವು ನಾನು ನೋಡೋದು, ನಾವು ಒಂದು ವರ್ಷದಿಂದ ಪರಿಚಯ ಇಲ್ಲಿ, ಒಂದು ಒಂದೂವರೆ ವರ್ಷದಿಂದ. ನೀವು ತುಂಬ ಹಳೆ ಭಕ್ತರು, ಮೊದಲಿಂದ ಬರ್ತಿದ್ದೀರ. ನಿಮಗೆ ಹೇಗೆ ಪರಿಚಯ ಗುರುಗಳು? ನಿಮಗೆ ನಿಮ್ಮ ಅನುಭವ ಏನು ಅನಿಸುತ್ತೆ, ಹೇಗೆ ಒಂದು ನಿಮ್ಮ ಆ ಮುಂದೆ ಮೊದಲಿಂದ ಇಲ್ಲಿ ತನಕ ಏನಾಗಿದೆ ನಿಮಗೆ ಅನುಭವ, ಏನ ಏನಾಗ್ತಿದೆ ಅದು ನಮಗೆ ಇನ್ಸ್ ಇನ್ಸ್ಪೈರ್ ಆಗಬೇಕು, ಅದೊಂದು ಸ್ವಲ್ಪ.
ರಾಜ ರಾಜಗುರುಗಳಿಗೆ ನಾನು ಕೊಂಡ್ಕೊಂಡ ಅದು ಅನುಭವಗಳನ್ನ ಹೇಳಬೇಕು, ಎಕ್ಸ್ಪೀರಿಯನ್ಸ್.
ಅನುಭವಗಳು ರಾಜಗುರುಗಳಿಂದ ನಿಮಗೆ ಅನುಭವಗಳು.
ಓಕೆ,
ಹೌದು.
ಒಬ್ಬ ಮನುಷ್ಯನಿಗೆ ದಾರಿ ತೋರಿಸಲು ಬೇಕಾಗ್ತಾರೆ
ಹ್ಞೂ ಹೌದು.
ಜೀವನದಲ್ಲಿ. ಕೆಲವರಿಗೆ ತಕ್ಷಣ ಸಿಗ್ತಾರೆ, ಕೆಲವರಿಗೆ ಆಕಸ್ಮಿಕ ಸಿಗ್ತಾರೆ.
ಹಾಂ,
ನನಗೆ ಸಿಕ್ಕಿದ್ದೀವ್ರು ಆಕಸ್ಮಿಕವಾಗಿ.
ಆಕಸ್ಮಿಕ.
ಓಕೆ, ಇದು ನಾನು ಹುಡ್ಕೊಂಡ್ಬಂದಿದ್ದು ಅಲ್ಲ, ನಾನು ಕೇಳ್ಕೊಂಡು ಬಂದಿದ್ದಲ್ಲ, ಜಸ್ಟ್ ನನ್ನ ಜರ್ನಿ ಮಾಡ್ತಾಯಿದ್ದೆ ನಾನು.
ಹ್ಞೂ
ನಾನು ನನ್ನ ಜರ್ನಿ ಮಾಡ್ತಾನೆ ಇದ್ದೀನಿ, ಅವ್ರು ಅವ್ರ ಜರ್ನಿ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಮಧ್ಯದೆಲ್ಲ ಸೇರ್ಕೊಳ್ತಷ್ಟೆ. ನದಿ ಎಲ್ಲೋ ಹರಿತಾ ಇತ್ತು, ಸೇರ್ಕೊಳ್ತಷ್ಟೆ.
ಜರ್ನಿ ಅಂದರೆ ಇನ್ನರ್ ಜರ್ನಿ.
ಓಕೆ ಓಕೆ ನನ್ನ ಜರ್ನಿ ನಾನು ಮಾಡ್ತಾಯಿದ್ದೆ, ಅವ್ರ ಜರ್ನಿ ಅವ್ರು ಮಾಡ್ತಾಯಿದ್ರು.
ಹ್ಞೂ
ಎಲ್ಲೋ ಮಧ್ಯೆ ಆ ಕಡೆ ಒಂದು ನದಿ ಬಂತು, ಈ ಕಡೆ ಒಂದು ನದಿ ಬಂತು, ಸೇರಿಕೊಂಡಿದೆ ಅಷ್ಟೆ.
ಹಾಗೆ.
ಹಾಗೆ ಸೇರಿಕೊಂಡಾಗ ಅದು ಮುಂದಿನ ಹಂತಗಳು ಅನುಭವಗಳು ಸೇರ್ತಾ ಸೇರ್ತಾ ಹೋಗುತ್ತೆ. ಹಾಗೆ ಒಬ್ಬ ರಾಜಗುರು ಅಂತ ಹೇಳಿದ್ರೆ
ಹ್ಞೂ
ಅವರ ಜೀವನ ಶೈಲಿನೇ ಬೇರೆ. ಅವ್ರು ಹೇಗೆ ಬಂದರು, ಅವ್ರ ಇತಿಹಾಸ ನಾವು ಹುಡ್ಕೋಕೆ ಹೋಗೋದಿಲ್ಲ. ಏಕೆ ಗುರು ಮೂಲ ನಾವು ಹುಡುಕ್ಬಾರ್ದು, ಅದು ತುಂಬ ಕೆಟ್ಟದಾಗಿರ್ತದೆ.
ಹ್ಞೂ ಹೌದು. ಹ್ಞೂ
ತುಂಬ ನೋವು, ನಲಿವು, ಅವಮಾನ, ಹಿಂಸೆ. ಸೊ ಜೀವನ ಶೈಲಿಗೆ ವಿರುದ್ಧವಾಗಿರುತ್ತದೆ ಗುರುವಿನ ಮೂಲ.
ಹೌದು.
ಯಾಕೆಂದರೆ ಅದೆಲ್ಲ ಅನುಭವಿಸಿದ ಮೇಲೆ ಗುರು ಆಗೋದು.
ಗುರು ಹ್ಞೂ ಸತ್ಯ.
ಅರ್ಥ ಆಯ್ತಲ್ವಾ?
ಹ್ಞೂ
ಸುಮ್ಮನೆ ಗುರು ಆಗೋದಿಲ್ಲ, ಸಡನ್ನಾಗಿ ಗುರು ಆಗೋದಿಲ್ಲ.
ಹ್ಞೂ ಹೌದು.
ಹಾಗೆ ಇದೇ ಕೂಡ ಗುರು ನಮ್ಮ ಅನುಭವ ಹೇಗೆ ಅಂತ ಹೇಳಿದ್ರೆ, ನಮಗೇನಾದರೂ ಈ ಜೀವನದಲ್ಲಿ ವೈಯಕ್ತಿಕ ಅನುಭವ ಆಸೆಗಿಂತಲೂ ನಾವು ಹೇಗಿದ್ರು ಸತ್ತೋಗ್ತೀವಲ್ವ, ಪರ್ಮನೆಂಟಾಗಿ ಇರೋಕ್ಕಾಗಲ್ಲ.
ಹೌದು, ಎಲ್ಲರೂ ಹೋಗ್ತೀವಿ.
ಸೊ ಆ ಕಾರಣಕ್ಕೆ ನಾನು ಅವ್ರ ಜೊತೆ ಜಾಸ್ತಿ ಶೇರ್ ಮಾಡಿದೆ. ಇಲ್ಲಿ ನನಗೆ ಪರ್ಸ್ನಲಾಗಿ ಏನು ಹೆಲ್ಪ್ ಆಗುತ್ತೆ, ಇದರಿಂದ ಅನುಕೂಲ ಆಗುತ್ತೆ, ನಾನು ಇಲ್ಲಿ ಬೆಳಿತೀನಿ, I am not interested, ನನಗೆ ಅದ್ರ ಬಗ್ಗೆ ಅವಶ್ಯಕತೆಯೂ ಇಲ್ಲ, ಅದು ಅಗತ್ಯನೂ ಇಲ್ಲ. ಆದರೆ ನಾವು ಬಿಟ್ಟು ಹೋಗೋಕ್ಕಿಂತ ಮುಂಚೆ ನಾವು ಹೇಗೆ ಜರ್ನಿ ಮಾಡಿದ್ದೀವಿ ಅನ್ನೋದು ಗೊತ್ತಾಗಲಿ ಅಂತ. ಇನ್ನೊಂದು ಕಾರಣ ಏನಂದರೆ, ಪ್ರಕೃತಿಯ ಮೂಲನ ನಾವು ಹುಡ್ಕೋಕ್ಕಾಗಲ್ಲ.
ಹಾಂ
ಇದನ್ನು ಯಾರೂ ಕೂಡ ಹುಡುಕಿಲ್ಲ, ಆಗೋದಿಲ್ಲ. ಆದರೆ ಪ್ರಕೃತಿ ಜೊತೆ ಜೀವನ ಮಾಡಬೇಕು. ಅದನ್ನು ಅವರು ರಾಜಗುರುಗಳು ಪ್ರಕೃತಿ ಜೊತೆ ಜೀವನ ಮಾಡ್ತಾರೆ.
ಹಾಂ
ಅರ್ಥ ಆಯ್ತಲ್ವಾ? ನಾವು ಅಂದ್ಕೊಳ್ತೀವಿ ಅವ್ರು ಮನುಷ್ಯರ ಜೊತೆ ಜೀವನ ಮಾಡ್ತೀವಿ ಅಂತ ಅಲ್ಲ, ಅವ್ರು ಪ್ರಕೃತಿ ಜೊತೆ ಯಾವಾಗಲೂ ಬೆರಿತಾ ಇರ್ತಾರೆ.
ಜೀವನ
ಹಾಗಾಗ್ಬಿಟ್ಟು ಅವ್ರಿಗೂ ನನಗೂ ಜಾಸ್ತಿ ಹತ್ತಿರ ಸಂಬಂಧ ಆಗಿದೆ.
ಕನೆಕ್ಷನ್.
ಆದರೂ ಕೂಡ ಅವರಲ್ಲಿರೋ ಆಲೋಚನೆಗಳು ಅಥವಾ ಅವರಲ್ಲಿರೋ ಜ್ಞಾನಗಳು ಅಲ್ಲಿ ಕಾಮನ್ ಪರ್ಸನ್ಗೆ ಸಿಗೋದಿಲ್ಲ. ನೋಡೋರಿಗೆ ನೀವು ಬೇರೆ ರೀತಿಯೇ ಕಾಣಿಸ್ತಾರೆ, ಅವ್ರ ಗುರುಗಳು ಒಂದು ನೋಡೋರಿಗೆ ಬೇರೆ ರೀತಿಯೇ ಕಾಣಿಸ್ತಾರೆ.
ಹ್ಞೂ
ಆದರೆ ಅವ್ರ ಹತ್ರ ಒಂದು ಅವ್ರ ಎಕ್ಸ್ಪೀರಿಯೆನ್ಸ್ ಮಾಡಿ ಅವ್ರ ಜೊತೆ ಇದ್ದಾಗ ಅವ್ರು ಏನು ಅಂತ ಗೊತ್ತಾಗುತ್ತೆ. ನಾವು ಉದಾಹರಣೆಗೆ ಒಂದು ಸ್ಥಳಕ್ಕೆ ಹೋದಾಗ ನಾವು ಟಿ ವಿನಲ್ಲಿ ಸಾವಿರಾರು ಜನ ಟಿ ವಿ ನೋಡ್ತೀವಿ, ಆದರೆ ಆ ಸ್ಥಳಕ್ಕೆ ಹೋದಾಗ ಆ ಸ್ಥಳದ ಮಹಿಮೆ ಅನುಭವ ತುಂಬ ಜಾಸ್ತಿ ಗೊತ್ತಾಗುತ್ತೆ.
ಹೌದು.
ಅರ್ಥ ಆಯ್ತಲ್ವ? ಸೊ ಆವಾಗ ನಮಗೆ ಅನುಭವ ಆಗಿ ಅದು ಸ್ಥಿರವಾಗಿ ನಿಲ್ತೀವಿ. ಹಾಗೆ ಹಾಗೆ ನಾನು ಗುರುಗಳು ಕೂಡ ನೀವು ಹೇಳಬೇಕು ಅಂದರೆ ಅದು ಸುಮಾರು ಟೈಮ್ ಬೇಕಾಗುತ್ತೆ. ನಿಮ್ಮ ಜೊತೆ ಅವ್ರ ಎಕ್ಸ್ಪೀರಿಯೆನ್ಸು ಶೇರ್ ಮಾಡಬೇಕು ಅಂದರೆ ಕೆಲವು ಗಂಟೆಗಳೇ ಬೇಕಾಗತ್ತೆ, ಒಂದೇ ಒಂದೇ ಸೆಕೆಂಡಲ್ಲಿ ಹೇಳೋಕ್ಕಾಗಲ್ಲ.
ಹ್ಞೂ
ಆದರೆ ಬಟ್ ಅವ್ರ ಜೊತೆ ಜರ್ನಿ ಮಾಡೋದು ಹೇಗೆ ಅಂದರೆ ಅವ್ರ ಪ್ರಕೃತಿ ಜೊತೆ ಬೆರೀತಾರೆ. ಪ್ರಕೃತಿಯಲ್ಲಿಂದ ಬರುವಂಥ ವಿಷಯಗಳನ್ನ ನಿಮಗೆ ಸಂದರ್ಭಾನುಸಾರ ನಿಮ್ಮ ಮನುಷ್ಯನ ಮನಸ್ಸಿಗೆ ಆ ಸಂದರ್ಭದಲ್ಲಿ ಏನು ಟ್ಯೂನಪ್ ಮಾಡಬೇಕು ಆ ಟೈಮಿಗೆ ಸರಿಯಾಗಿ ಟ್ಯೂನಪ್ ಮಾಡ್ತಾರೆ. ಒಂದೇ ಸರಿ ಮಾಡೋಕ್ಕಾಗೋದಿಲ್ಲ.
ಹಾಂ ಹೌದು, ಸತ್ಯ.
ಅರ್ಥ ಆಯ್ತಲ್ವ? ಹಾಗಾಗ್ಬಿಟ್ಟು ಆ ವಿಶೇಷವಾದ ಅನುಭವ, ಕಲೆ ಆ ಭಗವಂತ ಅವ್ರಿಗೆ ಕೊಟ್ಟಿರೋದ್ರಿಂದ ಸಾಮಾನ್ಯ ಜನನು ಕೂಡ ಇಲ್ಲಿ ಬಂದ್ಬಿಟ್ಟು ಅವ್ರ ಜೊತೆ ಆಶೀರ್ವಾದ ಪಡಿಬೋದು, ಅಥವಾ ಅವ್ರ ಜೊತೆ ದರ್ಶನ ಪಡ್ಕೋಬೋದು, ಮಾರ್ಗದರ್ಶನ ಪಡಿಬೋದು. ಅವ್ರು ಸಿಕ್ಕರೆ, ಅವ್ರಿಗೆ ಇಷ್ಟ ಆದರೆ ಬರಲೇಬೇಕಂತೇನಿಲ್ಲ ಇಲ್ಲಿ.
ಹ್ಞೂ
ಹಾಗೆ ಜೀವನ ನಾವು ಕನೆಕ್ಟ್ ಆಗ್ಬಿಟ್ಟು ಅವ್ರ ಜೊತೆ ಈಗ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಬಟ್ ಎಲ್ಲಿವರೆಗೂ ನಡೀತದೆ ನನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಬಟ್ ಇರೋವರೆಗೂ ಒಳ್ಳೆ ಆಲೋಚನೆ ಮಾಡಿಕೊಂಡು ಜರ್ನಿ ಮಾಡ್ತಾಯಿದ್ದೀವಿ.
ಹ್ಞೂ
ನೆಕ್ಸ್ಟ್ ಮತ್ತೆ ಮಾತಾಡ್ತೀನಿ ನಿಮ್ಮ ಜೊತೆ.
ಕೆಲವು ಇನ್ಸಿಡೆಂಟ್ ಹೇಳಿ ನಿಮಗೆ ನಿಮಗೆ ಎಷ್ಟೊಂದು ಆಗಿರುತ್ತೆ, ನಿಮಗೆ ಇನ್ನರ್ ಹೇಳಿದ್ರೆ ಇನ್ನರ್ ಕನೆಕ್ಷನ್ ಕೆಲವು ಶೇರ್ ಮಾಡ್ಕೊಳ್ಳಿ ನಿಮ್ಮ ಕಡೆಯಿಂದ ಯಾವ್ದಾದ್ರು ಒಂದೆರಡು ಇನ್ಸಿಡೆಂಟ್.
ಹ್ಞೂ ಹ್ಞೂ ಓಕೆ. ಆ್ಯಕ್ಚುಲಿ ನಾವಿಲ್ಲಿ ಫಸ್ಟು ನಾವು ಲೌಕಿಕ ಜಗತ್ತಲ್ಲಿ ಮಾಡ್ಬೇಕಾದ್ರೆ ಏನು ಮಾಡ್ತೀವಿ, ಕರೆಕ್ಟಾಗಿ ಮೂರುವರೆಗೆ ಎದ್ದೇಳ್ತೀವಿ, ಆರು ಗಂಟೆಗೆ ಕೆಲಸ ಮಾಡ್ತೀವಿ, ಒಂದು ಒಂದು ವಾಕಿಂಗ್ ಮಾಡ್ತೀವಿ, ಊಟ ಮಾಡ್ತೀವಿ, ಆಫೀಸಿಗೆ ಹೋಗ್ತೀವಿ, ಕೆಲಸ ಮಾಡ್ತೀವಿ, ಬುಕ್ಸ್ ಓದ್ತೀವಿ, ಪೂಜೆ ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಹೋಗ್ತೀವಿ. ಇದು ರೆಗ್ಯುಲರ್ ಪ್ರೋಸೆಸ್ ಲೌಕಿಕ ಜಗತ್ತು.
ಹ್ಞೂ
ಆದರೆ ಅದು ಉಲ್ಟಾ ಆದಾಗ, ನಿಮ್ಗೆ ಹಗಲು ಮತ್ತು ರಾತ್ರಿ ಬದಲಾದಾಗ, ಹಗಲು ರಾತ್ರಿ ಆದಾಗ, ರಾತ್ರಿ ಹಗಲಾದಾಗ ಹೇಗಿರುತ್ತೆ, ಆ ಜೀವನನೇ ಬದಲಾಗೋಗುತ್ತೆ.
ಹಾಂ ಸಾಮಾನ್ಯ ಜನಕ್ಕೆ ಕಷ್ಟ ಅದು.
ನಿಮ್ಮ ಜೀವನ ಮುಳುಗಡೆ ಆಗೋಗುತ್ತೆ, ಜಗತ್ತಿನ ಜೀವನ ಎಲ್ಲ ಮುಳುಗಡೆ ಆಗೋಗುತ್ತೆ.
ಹಾಂ ಹ್ಞೂ
ಅವಾಗ ಜಗತ್ತು ನಿಮ್ಮನ್ನು ಹೇಗೆ ನೋಡುತ್ತೆ? ಹುಚ್ಚಿನ ಥರನೇ ನೋಡುತ್ತೆ.
ಹೌದು.
ಕೆಲಸ ಇರಲ್ಲ, ಸಂಬಳ ಇರಲ್ಲ, ಜೀವನದ ಮೇಲೆ ಆಸಕ್ತಿ ಇರಲ್ಲ, ಆಮೇಲೆ ಲೌಕಿಕ ಜಗತ್ತಿನ ವಿಷಯಗಳ ಬಗ್ಗೆ ಗಮನ ಇರಲ್ಲ, ಕಂಪ್ಲೀಟ್ ಅಪೋಸಿಟ್ ಆಗಿರ್ತೀರ. ಅವಾಗ ಹೇಗಿರುತ್ತೆ ನಿಮ್ಮ ಜೀವನ?
ಹ್ಞೂ
ಜಗತ್ತಿನ ಹುಚ್ಚಾಗಿ ಕಾಣೋದು ಅವಾಗ.
ಹೌದು.
ಆ ಹುಚ್ಚಾಗಲಿ ಅಂತ ಕಾಣಲಿ ಅಂತಲೇ ಕೆಲವು ಪರೀಕ್ಷೆಗಳನ್ನ ನಿರಂತರವಾಗಿ ಮಾಡ್ತಾನೆ ಇರ್ತಾರೆ ಅವರು.
ಹ್ಞೂ
ಅದು ಅನುಭವ ಆಗಲಿ, ಜಗತ್ತು ಹೇಗಿರುತ್ತೆ ಅಂತ. ನಾವೇನು ಮಾಡ್ತೀವಿ, ಯಾರೊಬ್ಬ ಹುಡುಗ ಕೇಳ್ತಾ ಇದ್ದ ಬಂದ್ಬಿಟ್ಟು, ಸರ್ ಜನರಿಗೆ ಒಳ್ಳೇದು ಮಾಡಬೇಕು, ಸಾಮಾನ್ಯವಾಗಿ ಒಳ್ಳೇದು ಮಾಡಬೇಕು ಅಂತ. ಆದರೆ ಅವ್ರು ಹೇಳ್ತಾ ಇದ್ದ ಹಾಗೆ, ಒಬ್ಬ ಮನುಷ್ಯ ನೀ ಸ್ಟ್ರಾಂಗ್ ಆಗು ಅಂತ. ಅಂದರೆ ನಾವು ಯಾವತ್ತಿದ್ರೂ ಸ್ಟ್ರಾಂಗ್ ಆಗಿ ಒಳ್ಳೆ ಅರಳಿ ಮರದ ಥರ ನೆಟ್ಟು ನಿಂತ್ಕೊಂಡು ಬೇರೆ ಬೆಳೆಗಳು ಬಿಟ್ಕೊಂಡ್ರೆ ಜಗತ್ತಿಗೆ ಏನಾದ್ರು ಕೊಡ್ಬೋದು.
ಹ್ಞೂ ಹೌದು.
ಬಾಳೆ ಗಿಡದ ಥರ ನಾವು ಮರ ಇಟ್ಕೊಂಡ್ರೆ ಒಂದು ಗೊನೆ ಬಿಟ್ಟ ತಕ್ಷಣ ಬಿದ್ದೋಗಲ್ವಾ?
ಹಾಂ.
ಹಾಂ, ಸತ್ಯ.
ಅರ್ಥ ಆಯ್ತಲ್ವ? ಹಾಗೆ ಒಬ್ಬ ಮನುಷ್ಯ ಒಬ್ಬ ಗುರು ಇದ್ದರೆ ಚೆನ್ನಾಗಿ ಬೇರು ಬಿಡ್ತಾನೆ, ಸದೃಢವಾಗಿರ್ತಾನೆ, ಅವನ ತಪ್ಪನ್ನು ಅವನೇ ತಿದ್ಕೊಳ್ಳೋಕೆ ಒಂದು ಸಹಾಯ ಆಗುತ್ತೆ.
ಹೌದು
ಈ ಥರ ಎಕ್ಸ್ಪೀರಿಯನ್ಸ್ಗಳು ತುಂಬ ಇದೆ. ಅದನ್ನು ನಾವು ಅನುಭವಿಸ್ಬೇಕು ಹೊರತು ನಾವು ಮಾತಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಎಕ್ಸ್ಪೀ ಅನುಭವಗಳನ್ನ, ಈಗ ನನ್ನ ಅನುಭವನೇ ಬೇರೆ, ನಿಮ್ಮ ಅನುಭವನೇ ಬೇರೆ.
ಹೌದು.
ಆ ಎಕ್ಸ್ಪೀರಿಯನ್ಸ್ಗಳನ್ನ ನಾವು ಶೇರ್ ಮಾಡೋದು ಕಷ್ಟ. ಆದರೆ ಬಟ್ ಒಬ್ಬ ಗುರು ಏನು ಯಾವ ರೀತಿ ಹೋಗ್ತಾನೆ ಅಂತ ಹೇಳ್ಬೋದು ಅಷ್ಟೇ.
ಹ್ಞೂ
ಈ ಉದಾಹರಣೆಗೆ ಈ ಜಗತ್ತಲ್ಲಿ ಎಷ್ಟು ಗುರುಗಳಿದ್ದಾರಲ್ವ, ಎಂತೆಂಥ ಗುರುಗಳಿದ್ದಾರೆ.
ಹೌದು.
ಆದರೆ ಅದು ನಮಗೆ ಸಿಗೋದು ಕನೆಕ್ಟ್ ಆಗಲ್ಲ. ನಾವು ಕೆಲವ್ರಿಗೆ ಮಾತ್ರ ಕನೆಕ್ಟ್ ಆಗ್ತೀವಿ. ಹಾಗೆ ಇವರು ಕೂಡ ನಮಗೆ ಕನೆಕ್ಟ್ ಆಗಿರೋದ್ರಿಂದ ಈಗ ಪ್ರಯಾಣ ಬೆಳೆಸಿದ್ದೀವಿ
ಹ್ಞೂ ಹ್ಞೂ ನೀವು ಹೇಳಿದ್ರಿ ಜಗತ್ತಲ್ಲಿ ಎಷ್ಟೊಂದು ಗುರುಗಳಿದ್ದಾರೆ, ಯಾಕೆ ಈ ಗುರುಗಳು ಕನೆಕ್ಟ್ ಆಗಬೇಕು, ಕನೆಕ್ಟ್ ಯಾಕೆ ಆಗುತ್ತೆ?
ಅಷ್ಟೆ. ಹಾಂ ಎಸ್, ಇದ್ರಾಗ ಈಗ ರೈಟ್ ಕ್ವಶನ್ಸ್. ಈ ಕ್ವಶನ್ಸ್ ಹುಟ್ಟಿದ್ರೇ ಆನ್ಸರ್ ಹುಟ್ಟೋದು.
ಹಾಂ
ಅರ್ಥ ಆಯ್ತಾ? ಒಳ್ಳೆ ಬೀಜ ಹಾಕಿದ್ರೆ ಒಳ್ಳೆ ಮರ ಹುಟ್ಟೋದಲ್ವ? ಹಾಗೆ ಒಳ್ಳೆ ಕ್ವಶನ್ ಹುಟ್ಟಿದ್ರೆ ಒಳ್ಳೆ ಬೀಜ ಹುಟ್ಟೋದು, ಮರ ಹುಟ್ಟೋದು.
ಹ್ಞೂ
ಸೊ ಕ್ವಶನ್ ಈಗ ಅವ್ರು ಯಾಕೆ ಕನೆಕ್ಟ್ ಆದ್ವಿ ಅಂದರೆ ನಮ್ಮ ಮನಸ್ಸು ಅವ್ರ ಮನಸ್ಸು ಒಂದೇ ಥರ ಇರ್ಬೋದು, ಇಲ್ಲ ನಮ್ಮ ಆತ್ಮ ಅವ್ರ ಮನಸ್ಸಲ್ಲಿ ಲಿಂಕ್ ಆಗಿರ್ಬೋದು.
ಹ್ಞೂ
ಅರ್ಥ ಆಯ್ತಲ್ವ? ಇಲ್ಲ ಆ್ಯಕ್ಚುಲಿ ಮನುಷ್ಯನ ದೇಹಕ್ಕಿಂತನೂ ಕೂಡ ಮನಸ್ಸು ಮತ್ತು ಮನಸ್ಸು ಮಾತ್ರ ಮಿಲನ ಆದರೆ ಕನೆಕ್ಟ್ ಆಗಕ್ಕೆ ಸಾಧ್ಯ. ಇಲ್ಲ ಆತ್ಮ ಆತ್ಮ ಮಿಲನ ಆದರೆ ಮಾತ್ರ ಕನೆಕ್ಟ್ ಆಗಕ್ಕೆ ಸಾಧ್ಯ.
ಹೌದು.
ಅಂದರೆ ಯೋಚನೆ ಅಥವಾ ಬದುಕು ಶೈಲಿ ಇವೆಲ್ಲ ಮ್ಯಾಚ್ ಆದರೆ ಮಾತ್ರ ಸೇರೋಕ್ಕೆ ಸಾಧ್ಯ. ಅದು ಎಲ್ಲರೂ ಅಕಸ್ಮಾತ್ ನಾವೇನಾದ್ರು ವ್ಯತ್ಯಾಸ ಆದರೆ, ಮನಸ್ಸಲ್ಲಿ ವ್ಯತ್ಯಾಸ ಆದರೆ ಯಾವತ್ತಾರ ಒಂದು ಸಂದರ್ಭದಲ್ಲಿ ಅದು ಅಪೋಸಿಟಾಗಿ ಆಗ ಕೆಲಸ ಮಾಡುತ್ತೆ.
ಹ್ಞೂ
ಅರ್ಥ ಆಯ್ತಲ್ವ? ಇವಾಗ ಎಷ್ಟೋ ಗುರುಗಳ ಜೊತೆ ಶಿಷ್ಯರು ಇರ್ತಾರೆ, ಬಿಟ್ಟು ಹೋಗ್ಬಿಡ್ತಾರೆ. ಎಷ್ಟೋ ಫ್ಯಾಮಿಲಿ ಜೊತೆ ಇರ್ತಾರೆ, ಅವ್ರು ಬಿಟ್ಟು ಹೋಗ್ಬಿಡ್ತಾರೆ. ಸಮ್ ಡಿಫ್ರೆನ್ಸ್ ಅಂದರೆ ಆ ಮನಸ್ಸು ಒಡೆದೋದಾಗಲೇ ಲೈಫ್ ಬದಲಾಗೋದು. ಹಾಗೆ ಇವ್ರು ಕೂಡ ಮನಸ್ಸು ನಮ್ಮ ಜೊತೆ ಆ ಲೆವೆಲಲ್ಲೇ ಥಿಂಕ್ ಮಾಡೋದ್ರಿಂದ ಅದು ಮ್ಯಾನೇಜ್ ಮಾಡೋದು ಸ್ವಲ್ಪ ವ್ಯತ್ಯಾಸಗಳಾಗ್ತಾನೆ ಇರುತ್ತೆ. ಮಾಯೆ ಜೊತೆ ಆಟ ಆಡೋದ್ರಿಂದ, ಜಗತ್ತಿನ ಮಾಯೆ ಜೊತೆ ಆಟ ಆಡೋದ್ರಿಂದ ಅದು ನಮ್ಮನ್ನು ಬದಲು ಡಿಸ್ಟರ್ಬ್ ಮಾಡ್ತಾನೆ ಇರುತ್ತೆ.
ಹ್ಞೂ
ಅರ್ಥ ಆಯ್ತಲ್ವ? ಆದರೂ ಕೂಡ ನಾವು ನಮ್ಮ ಆಲೋಚನೆ ಮತ್ತು ಅವರು ಇದು ಇದ್ದಾಗ ಒಂದೇ ಥರ ನಾವು ಟ್ರಾವೆಲ್ ಮಾಡಲೇಬೇಕು.
ಹ್ಞೂ
ಇದು ಸಹಜ ಕಲಿಸ್ಕೊಟ್ಟಿರೋಂಥ ಪಾಠ ಅವರು, ಅಂದರೆ ದಾರಿ ತೋರಿಸಿರೋವಂಥದ್ದು.
ಹ್ಞೂ
ಅಂದರೆ ಸಮಯ ಹೀಗೆ ಇರಲ್ಲ ಅಂತ. ಈಗ ಉದಾಹರಣೆಗೆ ಇವತ್ತು ಒಂದು ಮಾತು ಹೇಳಿರ್ತೀವಿ, ಇವತ್ತು ಇದು ಹೇಳಿದ ಸತ್ಯ ಆಗಿರುತ್ತೆ, ಅದು ನಾಳೆ ಹೇಳಿದ ಸುಳ್ಳಾಗಿರುತ್ತೆ.
ಹೌದು.
ಇವತ್ತು ನಿಮ್ಗೆ ಟೀಗೆ ಇಷ್ಟ, ನಾಳೆ ನಿಮಗೆ ನಾಳೆ ಟೀ ಇಷ್ಟ ಆಗದೆ ಇರ್ಬೋದು.
ಹ್ಞೂ ಹೌದು.
ಅರ್ಥ ಆಯ್ತಲ್ವ? ಇವತ್ತು ಮಸಾಲೆ ದೋಸೆ ಇಷ್ಟ, ನಾಳೆ ಮಸಾಲೆ ದೋಸೆ ಇಷ್ಟ ಆಗದೆ ಇರ್ಬೋದು ಅಲ್ವಾ? ಹಾಗೆ ಗುರು ಅನ್ನೋದು ಆ ಸಂದರ್ಭಾನುಸಾರ ಸಮಯವನ್ನು ಮೀರಿ, ಕಾಲನ್ನು ಮೀರಿ ನಿಮ್ಗೆ ಪಾಠನ ಕಲಿಸ್ಕೊಡ್ತಾನೆ. ಅದಕ್ಕೆ ನೀವು ಗುರುಗಳ ಜೊತೆ ಬೆರೆತರೆ ಮಾತ್ರ ಅದು ಅನುಭವ ಆಗೋದು.
ಹ್ಞೂ ಇನ್ನೊಂದು ಕ್ವಶನ್ನು, ಗುರುದೇವರು ಯಾವಾಗ ಹೇಳ್ತಾರೆ ಮಾಯೆಗೆ ಅಂಟ್ಕೋಬಾರ್ದು, ಮಾಯೆ ಜೊತೆ ಟ್ರಾವೆಲ್ ಮಾಡಬೇಕಂತ.
ಹ್ಞೂ ಹಾಂ ಎಸ್, ಮಾಯೆ ಅನ್ನೋದೇ ಅದು ಇದು ಈ ಜಗತ್ತಲ್ಲಿ ಕೈಗೆ ಸಿಗದಾಗದಿರುವಂಥ ವಸ್ತು ಅದು.
ಹಾಂ
ಅರ್ಥ ಆಯ್ತಲ್ವ? ಮಾಯೆ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ.
ಹ್ಞೂ
ಅದು ಮಾಯೆನ ಅನುಭವಿಸಿದಾಗಲೇ ಗೊತ್ತಾಗೋದು ಮಾಯೆಗೆ. ಏನು ಬೇಕಾದ್ರೂ ಮಾಡ್ಬೋದು ಅದು ಮಾಯೆ.
ಹ್ಞೂ ಹೌದು.
ಅದು ಪ್ರತಿಯೊಬ್ಬರಿಗೂ ಮಾಯೆ ಅನುಭವ ಆಗಿರುತ್ತೆ, ಬಟ್ ಯಾರಿಗೂ ಮಾಯೆ ಏನು ಅಂತ ಗೊತ್ತಿರಲ್ಲ.
ಹ್ಞೂ ಆದರೆ ಅಲ್ಲೇ ಅಂಟ್ಕೊಂಡ್ಬಿಡ್ತಾರೆ ಎಲ್ಲರೂ.
ಆದರೆ ಗುರುಗಳು ಏನು ಮಾಡ್ತಾರೆ, ಆ ಮಾಯೆ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡ್ತಾರೆ ನಿಮಗೆ.
ಹ್ಞೂ
ಆಯ್ತಲ್ವಾ? ಅದಕ್ಕೋಸ್ಕರ ಯಾವಾಗಲೂ ಗುರು ಒಬ್ಬ ಯಾರ ಅನುಭವ ಆಗಿರುತ್ತೆ, ಏನು ಜ್ಞಾನ ಪಡ್ಕೊಂಡಿರ್ತಾನೆ, ಅದು ದಾರಿ ತೋರಿಸ್ಲಿಕ್ಕೆ ಒಬ್ಬ ಗುರು ಬೇಕೇ ಬೇಕು ಜಗತ್ತಿಗೆ. ಹಾಗೆ ರಾಜಗುರುನವರು ಕೂಡ ಸಾಮಾನ್ಯ ವ್ಯಕ್ತಿಯಾಗಿದ್ದರೂ ಕೂಡ ವಿಶೇಷವಾದಂಥ ಒಂದು ಮನಸ್ಥಿತಿಯನ್ನು ಅವ್ರು ಹೊಂದಿದ್ದಾರೆ. ಆ ಏನೋ ಒಳ್ಳೆ ಆಲೋಚನೆ ಇದೆ ಅವರಿಗೆ.
ಹ್ಞೂ
ಅವ್ರ ಗುರುಗಳು ಕೊಟ್ಟಂಥ ವಿಶೇಷವಾದಂಥ ಗುಣಗಳನ್ನ ಅವರು ಕಂಡುಕೊಂಡಿದ್ದಾರೆ, ಅನುಭವಿಸಿದ್ದಾರೆ, ಆ ಸ್ಥಿತಿನಲ್ಲಿದ್ದಾರೆ.
ಹೌದು.
ಅದನ್ನು ತನ್ನ ಭಕ್ತರಿಗೋ ಶಿಷ್ಯರಿಗೋ ಅದನ್ನು ಶೇರ್ ಮಾಡ್ತಾ ಹೋಗುತ್ತಾರೆ ಅಷ್ಟೆ.
ಹ್ಞೂ ಮತ್ತು ಈ ಪ್ರಪಂಚದಲ್ಲಿ ಹೇಗೆ ಅಂದರೆ, ಆ ಜ್ಞಾನಕ್ಕಿಂತ, ಗುರುಗಳ ಜ್ಞಾನಕ್ಕಿಂತ ಅವ್ರ ವೇಷಭೂಷಣಕ್ಕೆ ಬೆಲೆ ಕೊಡ್ತಾರಲ್ಲ.
ಹ್ಞೂ ಹ್ಞೂ ಅವ್ರವ್ರ ಸ್ಥಿತಿಗೆ ಅನುಸಾರ. ಆ್ಯಕ್ಚುಲಿ ಯಾರಿಗಿಷ್ಟ, ಈಗ ಉದಾಹರಣೆ ಚಾಕ್ಲೇಟ್ ಒಬ್ಬನಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಸ್ವೀಟ್ ಇಷ್ಟ ಆಗುತ್ತೆ.
ಹಾಂ ಹೌದು
ಹಾಗೆ ಯಾರ್ಯಾರಿಗೆ ಏನೇನು ಟೇಸ್ಟ್ ಬೇಕು ಹಾಗೆ ಹೋಗ್ತಾರೆ. ಫಾರ್ ಎಕ್ಸಾಂಪಲ್, ನೀವು ತುಂಬ ಜನಕ್ಕೆ ಏನೋ ಒಳ್ಳೇದು ಮಾಡ್ಬೇಕಂತ ಹೋಗ್ತೀರಾ, ಆದರೆ ನಿಮ್ಮ ಒಳ್ಳೇದನ್ನು ಅವ್ರು ಯೂಸೇ ಮಾಡ್ಕೊಳ್ಳಲ್ಲ
ಹೌದು. ಹ್ಞೂ ಹೌದು ಹೌದು.
ಅಲ್ವಾ? ನೀವು ತುಂಬ ವಿಶೇಷ ಆಸಕ್ತಿ ವಹಿಸಿ ತುಂಬ ಇಷ್ಟಪಟ್ಬಿಟ್ಟು ಏನೋ ತೊಗೊಂಡೋಗಿ ಕೊಡ್ತೀರಾ, ಅದನ್ನು ಅವ್ರು ಸ್ವೀಕರಿಸೋದೇ ಇಲ್ಲ.
ಹ್ಞೂ
ಹಾಗಾದ್ರೆ ಸ್ವೀಕರಿಸ್ತಿರೋ ತಪ್ಪು ಅಥವಾ ನೀವು ಕೊಟ್ಟಿರೋ ತಪ್ಪು ಅಲ್ವಾ? ಇದು ಮನಸ್ಸಿಗೆ ನಡೆಯುವಂಥ ಗೊಂದಲಗಳಷ್ಟೇ.
ಹ್ಞೂ ಅದು ಮೋಸ್ಟ್ಲಿ ವಿಧಿ ನಿಯಮ ಅನಿಸುತ್ತೆ.
ಅಲ್ಲಲ್ಲ, ಮನಸ್ಸಿಗೆ ಹುಟ್ಟು ನಿಮ್ಮಲ್ಲಿ ಹುಟ್ಟಿರೋದು ಅದನ್ನು ಮಾಡಿಸೇ ಮಾಡಿಸುತ್ತೆ, ಅವರಲ್ಲಿ ಹುಟ್ಟಿದ್ದನ್ನು ಅದನ್ನು ಮಾಡಿಸೇ ಮಾಡಿಸುತ್ತೆ.
ಹಾಂ
ಅದನ್ನು ಗುರುಗಳು ಸರಿಯಾಗಿ ತಿದ್ದಿಸ್ತಾರೆ ನಿಮಗೆ.
ಹೌದು.
ಓಕೆ,
ಹಾಂ, ಮತ್ತು ಇನ್ನೊಂದು, ಗುರುದೇವ ಯಾರು ಹೇಳ್ತಾರೆ, ಇದು ನಾವು ಹುಟ್ಬೇಕಾರೆಲ್ಲ ಡಿಸೈಡ್ ಆಗಿರುತ್ತೆ, ನಾವು ಯಾವ ಯಾವುದು ಬಂದು ಇಲ್ಲಿ ಏನು ಬದಲಾವಣೆ ಮಾಡೋಕ್ಕಾಗಲ್ಲ,
ಹಾಂ, ಓಕೆ. ಅದು ಎಲ್ಲರಿಗೂ ಗೊತ್ತಿರೋ ಸತ್ಯನೇ.
ಸತ್ಯ. ಆದರೆ ಜನ ಅದನ್ನು ಬದಲಾವಣೆ ಮಾಡೋ ಪ್ರಯತ್ನ ಪಡೋಕ್ಕೆ ಹೋಗ್ತಾರೆ, ಏನೋ ಮಾಡೋದು, ಓ ಬದಲಾವಣೆ ಮಾಡ್ಬೋದಾ ಅಂತ ಟ್ರೈ ಮಾಡೋದು, ಅದೆಲ್ಲ ಇರುತ್ತಲ್ಲ.
ಹ್ಞೂ, ಹಾಗಲ್ಲ, ಇದು ಆ್ಯಕ್ಚುಲಿ ಇದು ಎಲ್ಲರೂ ಹೇಳಿದ್ದಾರೆ ಇದೇ ಥರ. ಎಲ್ಲರೂ ಇದು ಜಗತ್ತಲ್ಲಿ ಹುಟ್ಟುತ್ತಾನೆ ಎಲ್ಲ ನಿರ್ಣಯ ಆಗಿರುತ್ತೆ, ವಿಧಿ ನಿಯಮ ಅಂತ.
ಹ್ಞೂ ಹ್ಞೂ
ಆದರೆ ಅದನ್ನು ನಿಮ್ಗೆ ರೀಕಾಲ್ ಮಾಡ್ತಾ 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 ಏನಾಗುತ್ತೆ ಅಂದರೆ ಅದು ನಿಮ್ಮ ಮನಸ್ಸಿಗೆ ಅದು ಹತ್ತಿರ ಆಗುತ್ತೆ.
ಹ್ಞೂ ಹೌದು.
ಅವಾಗ ನಮ್ಮಲ್ಲಿರೋ ಕೆಟ್ಟ ಆಲೋಚನೆ ಕಡಿಮೆ ಆಗುತ್ತೆ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್, ಮನೇಲಿ ಏನಾದ್ರು ಒಳ್ಳೆ ವಿಷಯಗಳು ಮಾತಾಡ್ತಾ ಇದ್ದರೆ ಹಾಗೆ ಕಂಟಿನ್ಯೂ ಆಗುತ್ತೆ.
ಹೌದು.
ಅದನ್ನು ಅವ್ರು ನಿರಂತರವಾಗಿ ಹೇಳ್ತಾನೆ ಇರ್ತಾರೆ. ಅಂದರೆ ನಮ್ಮನ್ನು ಮಾಯೆ ನಿರಂತರವಾಗಿ ತಪ್ಪಿನ ದಾರಿಗೂ ಒಳ್ಳೆ ದಾರಿಗೂ ತರ್ಕೊಂಡು ಹೋಗ್ತಾ ಇರುತ್ತಲ್ವ, ಆ ಇದನ್ನು ಬದಲಾವಣೆಗೋಸ್ಕರ ಅದನ್ನು ಹೇಳ್ತಾ ಇರ್ತಾರೆ.
ಹ್ಞೂ
ಅಂದರೆ ನಮ್ಮಲ್ಲಿರೋ ಅಹಂಕಾರನ ಕಡಿಮೆ ಮಾಡಲಿಕ್ಕೋಸ್ಕರ
ಹೌದು ಹೌದು ನಿಜ.
ಅಲ್ವಾ?
ಹೌದು.
ಸೊ ಇದು ಸಹಜವಾಗಿ ನಡೆಯುವಂಥ ಪ್ರಕೃತಿಯಲ್ಲಿ ನಡೆಯುವಂಥ ಘಟನೆಗಳು.
ಹ್ಞೂ
ತಪ್ಪು ಮಾಡ್ತೀವಿ, ಇಲ್ಲ ಸರಿ ಮಾಡ್ತೀವಿ, ಇದು ನಿರಂತರ ರೊಟೀನ್ ಆಗ್ತಾನೆ ಇರ್ತದೆ.
ಹ್ಞೂ ಅದು ಡಿಸೈಡೆಡ್.
ಸೊ ಇದನ್ನು ಗುರುಗಳು ಆವಾಗ ನಮ್ಮ ತಪ್ಪುಗಳನ್ನ ತಿದ್ದುಬಿಟ್ಟು ಸರಿಪಡಿಸ್ತಾ ಇರ್ತಾರೆ ಅಷ್ಟೆ.
ಹ್ಞೂ
ವೆಹಿಕಲ್ ವಾಶ್ ಮಾಡೋದಂಗೆ
ವೆಹಿಕಲ್ ವಾಶ್ ಮಾಡೋಕ್ಕೆ.
ಅಷ್ಟೆ
ಹೌದು.
ಅಷ್ಟೇ. ಇದು ತುಂಬ ಇದೆ, ನಿಮ್ಮ ಕಾಲಾನುಸಾರ ಮತ್ತೆ ಮಾತಾಡೋಣ.
ಹಾಂ.
Thank you.
Thiruchitrambalam Guruve Sharanam.
Tiruchittambalam.
Thiruchitrambalam.
ನಮಸ್ತೆ ಅಮೃತಮಂದಿಯವರೇ.
ನಮಸ್ಕಾರ ಯೋಗಿರಾಮ್ ಸರ್.
ಈ ರಾಗು ರಾಜಗುರುಗಳ ಮನೆಗೆ ನೀವು ಬಂದ ಮೇಲೆ ನಿಮ್ಮಲ್ಲಾದಂಥ ಬದಲಾವಣೆಗಳೇನು, ನೀವು ಕಂಡುಕೊಂಡಂಥ ರಾಜಗುರು ರಾಜಗುರುಗಳಲ್ಲಿ ಇರುವಂಥ ವಿಶೇಷವಾದ ಗುಣ ಯಾವುದು, ಅದು ನಿಮ್ಮ ಭಕ್ತರಿಗೋ ಅಥವಾ ನಿಮ್ಮ ಅವರ ಶಿಷ್ಯರಿಗೋ ಒಂದು ತಿಳಿಸ್ಕೊಡ್ತೀರಾ?
ಹ್ಞೂ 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 ಗುರು ಮನೆಗೆ ಬಂದಮೇಲೆ ನಮ್ಮಲ್ಲಾದಂಥ ಬದಲಾವಣೆ ಮತ್ತು ಆ ಗುರುದೇವರಲ್ಲಿರೋ ವಿಶೇಷ ಗುಣಗಳು ನಮ್ಗೆ ಯಾವ್ದು ಇಷ್ಟ ಆಯಿತು ಅಂತ.
ಹ್ಞೂ
ಇಲ್ಲಿ ರಾಜಗುರುಗಳು ದರ್ಶನ ಆದಮೇಲೆ ನಮಗೆ ಫಸ್ಟು ಹೋಗ್ತಾ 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 ಬಂದಿದ್ದು ನಮಗೆ ಶರಣಾಗತಿ, ಸರೆಂಡರ್ನೆಸ್ನ ಕಲಿಸ್ಕೊಟ್ಟಿದ್ದು ಗುರುದೇವರು ನಮಗೆ ಫಸ್ಟು. ಆಮೇಲೆ ನೆಕ್ಸ್ಟು ಎಲ್ಲರನ್ನೂ ಪ್ರೀತಿ ಮಾಡಬೇಕು, ಆಮೇಲೆ ಯಾವುದನ್ನು ದ್ವೇಷನ ಎಳ್ ಎಳ್ಕೊಂಡು ಹೋಗ್ಬಾರ್ದು, ಒಬ್ರನ್ನೊಬ್ರನ್ನ ಪ್ರೀ ಪ್ರೀತಿಸಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಜೀವನ ಆಧ್ಯಾತ್ಮಿಕಕ್ಕಿಂತ ಹೊರತಾಗಿ ಒಂದಿದೆ, ಈ ಕ್ಷಣ ನಮ್ಮದು ಅಂತ ಬದುಕಬೇಕು, ನಾಳೆ ಬಗ್ಗೆ ಯೋಚನೆ ಮಾಡಬಾರ್ದು. ಅದ್ರ ಅದು ತುಂಬ ಕಲ್ತಿದ್ದೀನಿ. ಶರಣಾಗತಿ, ತ್ಯಾಗ ಮಾಡಬೇಕು, ಒಬ್ರಿಗೋಸ್ಕರ ಬಿಟ್ಕೊಡ್ಬೇಕು, ಇಲ್ಲಿ ತುಂಬ ಕಲ್ತಿದ್ದೀನಿ. ನಿಮ್ಗೆ ನೀವು ಮಧ್ಯಾಹ್ನ ಒಂದೇನೋ ನಮ್ಮ ಹತ್ರ ಎಕ್ಸ್ಪೀರಿಯೆನ್ಸು ಶೇರ್ ಮಾಡ್ತಿದ್ರಿ, ಗುರುದೇವ್ರು ಮಾತಾಡ್ತಾಯಿದ್ರೆ ಅದು ನನಗೆ ಬಂದು ಹೊಡ್ದಂಗೆ ಅನ್ನಿಸ್ತಾ ಇತ್ತು ಅಂತ.
ಹಾಂ, ಬಂದ ಹೇಳೋದು ಅಂತ.
ಅದು ಯಾವುದು ಮ್ಯಾಟರ್ ಹೇಳಿ?
ಆ್ಯಕ್ಚುಲಿ ಏನಂದರೆ, ಈಗ ಗುರುದೇವರು ಹೇಳ್ತಾ ಇದ್ರು ಅಲ್ಲ, ಇದು ನೀವು ಒಬ್ರಿಗೆ ಹೇಳಿದ್ದದು ಅದನ್ನು ನನಗೆ ನಾನು ಅಪ್ಲೈ ಮಾಡಿಕೊಂಡೆ.
ಹ್ಞೂ ಹಾಂ
ಅಂದರೆ ಈಗ ಗುರುದೇವರು ಒಬ್ರಿಗೊಂದು ರೆಸ್ಪಾನ್ಸಿಬಿಲಿಟಿ ಏನು ಕೊಡ್ತಾರೆ, ಕೆಲವು ದಿನಗಳ ನಂತರ ಅದನ್ನು ಇನ್ನೊಬ್ರಿಗೆ ಕೊಡ್ತಾರೆ.
ಹಾಂ ಹಾಂ
ಆಗ ಫಸ್ಟು ಯಾರು ಅದನ್ನು ನಿಭಾಯಿಸ್ತಾ ಇರ್ತಾರೋ ಅವರು ಇನ್ನೊಬ್ರಿಗೆ ಕೊಟ್ಟಾಗ ಬೇಜಾರು ಮಾಡ್ಕೋಬಾರ್ದು.
ಹಾಂ ಹಾಂ
ಅವ್ರು ಏನೋ ಅವರಲ್ಲಿ ಏನೋ ಒಂದು ಬೇಜಾರೋ ಇನ್ನೊಂದು ಆಗಿದ್ದಾಗ ನೀವು ಅಂತಿದ್ರಿ ಎಲ್ಲನೂ ಕಿತ್ಕೊಂಡ್ಬಿಟ್ರು
ಹ್ಞೂ
ಬೇಜಾರು ಮಾಡ್ಕೊಬಾರ್ದು. ಯಾಕಂದರೆ ನಾವು ಒಬ್ಬ ಗುರುವನ್ನೇ ನಂಬ್ಕೊಂಡು ಬಂದಾಗ ನಮಗೆ ಗುರು ಒಬ್ಬನೇ ಕಾಣಿಸ್ಬೇಕು.
ಹ್ಞೂ ಹ್ಞೂ
ಅಲ್ಲಿ ಯಾವುದೇ ಅಧಿಕಾರ ಆಗಲಿ ಅಥವಾ ಯಾವುದೇ ಒಂದು ಕರ್ತವ್ಯ ನಾನು ಇದನ್ನೇ ನಿಭಾಯಿಸಬೇಕು, ನನಗಿದೇ ಬೇಕು ಅನ್ನೋಂಥದ್ದಾಗಲಿ, ಆ ಒಂದು ಆಸೆ ಅದನ್ನು ಇಟ್ಕೊಂಡಿರಬಾರ್ದು ನಾವು.
ಹೌದು.
ಆಗ ನಾನು ಅಂದ್ಕೊಂಡೆ, ಹೌದಲ್ವಾ, ಏನೇ ಅಂದರೆ ಯಾರಿಗೇನೇ ಕೊಡಲಿ ಏನೇ ಕೊಡದೆ ಹೋಗಲಿ, ಈವನ್ ಅವರು ನಮ್ಮನ್ನು ಒಂದು ಒಂದು ಸಲ ಬಂದಾಗ ಮಾತಾಡಿಸ್ದೇ ಹೋಗಲಿ, ಅವರು ಅದನ್ನು ಪರೀಕ್ಷೆ ಮಾಡ್ತಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಈ ರೀತಿ ಇದ್ದಾಗ ಇವಳಲ್ಲಿ ಏನು ಬದಲಾವಣೆಗಳಾಗತ್ತೆ, ಇವ್ರು ನನ್ನನ್ನು ನಿಜವಾಗ್ಲೂ ಇಷ್ಟಪಟ್ಟೇ ಬಂದಿದ್ದಾರಾ ಅಥವಾ ಅದ್ರ ಹಿಂದೆ ಬೇರೆ ಏನಾದರೂ ಒಂದು ಆಸೆ ಸ್ವಾರ್ಥ ಇದೆಯಾ ಅಂತ.
ಹ್ಞೂ ಸ್ವಾರ್ಥ ಹ್ಞೂ
ಅವ್ರನ್ನೇ ಇಷ್ಟಪಟ್ಟು ಬಂದಿದ್ದೀವಿ ಅಂದಮೇಲೆ ಅವರು ಬಿಟ್ಟು ನಮಗೆ ಬೇರೆ ಇನ್ಯಾವುದೇ ಥಾಟ್ಸ್ ಬರಲ್ಲ.
ಹ್ಞೂ ಬರಲ್ಲ.
ಯಾರನ್ನ ಎಷ್ಟೇ ಮಾತಾಡಿಸ್ಲಿ, ಯಾವುದೇ ಯಾವುದೇ ಒಂದನ್ನು ನೀವು ಕರ್ತವ್ಯನ ಕೊಡಲಿ ಕೊಡದೆ ಹೋಗಲಿ, ಗುರು ಒಬ್ಬನೇ ಅಲ್ಟಿಮೇಟ್ ಅಷ್ಟೆ.
ಹಾಂ
ಅದು ನನಗನ್ನಿಸ್ತು, ಹೌದಲ್ವಾ, ಯಾವುದೇ ಒಂದು ಗುರುವನ್ನು ಒಂದು ಯಾವುದೇ ಒಂದಕ್ಕೂ ಸೀಮಿತಗೊಳಿಸ್ಕೋಬಾರ್ದು.
ಹೌದೌದು ಹೌದೌದು. ಇಲ್ಲಿ ಒಂದು ಸ್ಪಿರಿ ಬೇರೆ ಆಧ್ಯಾತ್ಮಿಕ ಕೆಲವೊಂದೆಲ್ಲ ನೋಡ್ತಾ ಇರ್ತೀವಿ ಈ ಯೂಟ್ಯೂಬಲ್ಲೆಲ್ಲ. ಅಲ್ಲಿ ಸೆಂಟರ್ಗಳಿಗಿಂತ ಈ ಪ್ರವಚನ ಕೊಡೋದಕ್ಕಿಂತ ಇಲ್ಲಿ ಏನು ವಿಭಿನ್ನ ಅಂದರೆ ನಂಗೆ ಅನಿಸುತ್ತೆ, ಈ ಹಳೆ ಇದರಲ್ಲೆಲ್ಲ ಆ ಯುಗ ಯು ಈ ಯುಗದಲ್ಲಿ ಋಷಿ ಮುನಿಗಳು ಈ ಈ ಗುರುಕುಲದಲ್ಲಿ ಈ ಶಿಷ್ಯಂದಿರಿಗೆ ಕಠೋರ ಶಿಕ್ಷೆ ಕೊಟ್ಟು ಅವ್ರನ್ನ ಪರೀಕ್ಷೆ ಮಾಡಿ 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 ಅವ್ರನ್ನ ಪಾಲಿಷ್ ಮಾಡಿ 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 ಅವ್ರನ್ನೊಂದು ರೂಪ ಕೊಡ್ತಾರಲ್ಲ, ಸೇಮ್ ಸಿಸ್ಟಮು ಇಲ್ಲಿ ನನಗೆ ಕಾಣಿಸ್ತು ಅದು.
ಗುರುಕುಲದಲ್ಲಿ. ಹ್ಞೂ,
ಯಾಕೆ ಅಂತಂದರೆ ಇಲ್ಲಿ ಕೆಲಸ, ಇಲ್ಲಿ ಗುರುದೇವ್ರ ಹತ್ರ ಸೇವೆ ಮಾಡೋ ಅಂಥವರೆಲ್ಲ ಯಾರು ಒಬ್ಬರೂ ಎಲ್ಲ ಸಾಮಾನ್ಯರೇನಿಲ್ಲ, ಎಲ್ಲ ಡಿಫ್ರೆಂಟ್ ಇರೋ ಅವ್ರಿಗೆ ಇನ್ನೂ ನಾನು ನನ್ನ ಗುರು ಸೇವೆ ಮಾಡಿರೋದು ತೃಪ್ತಿ ಆಗಿಲ್ವೇನೋ ಅನ್ನೋದು ಕ್ವಶನ್ ಮಾರ್ಕ್ ಇದೆ ಅವ್ರ ಮನಸ್ಸಲ್ಲೇ.
ಹೌದು, ಇಲ್ಲ, ಹೌದು.
ಇನ್ನು ನಾವುಗಳೆಲ್ಲ ಏನು ಅನ್ನೋ ಥರ ಬಂದ್ಬಿಟ್ಟಿದೆ.
ನಾವು ಈಗೆಲ್ಲ ಈಗ ಬಂದಿರೋರು.
ಯಾಕಂದರೆ ಗುರುದೇವ್ರು ಯಾವ ಕ್ಷಣಕ್ಕೆ ಯಾವ ಕೆಲಸ ಎಲ್ಲಿ ಯಾರು ಟಾಸ್ಕ್ ಕೊಡ್ತಾರೆ ಅಂತ ನನಗೆ ಗೊತ್ತಾಗಲ್ಲ, ಅಲ್ಲಿ ಅವರು ರೆಡಿ ಇರಬೇಕು.
ನಾನು ಅದನ್ನೇ ನಿನ್ನೆ ಹೇಳಿದ್ದು, ಒಂದು ಗುರುದೇವರು ಶಿಷ್ಯಂದಿರಿಗೆ ಮೀಟಿಂಗ್ ಮಾಡಬೇಕಾದ್ರೆ ನಾವು ನಿಮ್ಮ ಕಾಲು ಬೆರಳು ಉಗುರಿಗೂ ಸಮ ಇಲ್ಲ, ಅಷ್ಟು ರಾತ್ರಿ ಹಗಲು ಹಗ್ಲು ನಿದ್ದೆಗೆಟ್ಟಿದ್ದೀರ ಅಂದ್ರೂ ಗುರುದೇವ್ರ ಹತ್ರ ಈ ಕ್ಷಣಕ್ಕೂ ನೀವು ಸರಿ ಅಂತ ಅನ್ನಿಸ್ಕೊಳಕ್ಕಾಗ್ತಾ ಇಲ್ಲ ಅಂತಂದರೆ ಗುರುಗಳಿಗೆ ಅವ್ರನ್ನ ಎಷ್ಟು ಶುದ್ಧ ಮಾಡಿ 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 ಹೊರ್ಗಡೆ ಪ್ರಪಂಚಕ್ಕೆ ಅದೊಂದು ಪ್ರತಿಮೆ ಅಂತ ತೋರಿಸ್ಬೇಕು ಅಂತ ಅವ್ರ ಮನಸ್ಸಲ್ಲಿದೆ ಅಂತ ನಾವು ಸೇವೆ ಮಾಡೋರಿಗೆ ಅಂತ ಗೊತ್ತಾಗ್ ಗೊತ್ತಾಗ್ಬಿಟ್ರೆ
ಅವರು ಹೇಳು ಇಲ್ಲ, ಹೌದು, ಮಾಡಿ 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 ಹೌದು. ಅಂದರೆ ಅವರು ಒಂದು ಸಲ ನಮ್ಮನ್ನು ಕ್ಲೀನ್ ಮಾಡಿ ಕಳಿಸ್ತಾರೆ, ಬಟ್ ನಾವು ಅದಕ್ಕೆ ಎಷ್ಟೋ ಪಟ್ಟು ಮತ್ತೆ ಆ ಕಲ್ಮಶನ ಮೆತ್ಕೊಂಡು ಬರ್ತೀವಿ.
ಹಾಂ ಹಾಂ ಹೌದೌದು
ಅಂದ್ ಅಂದರೆ ಒಂದು ಸಲ ಪ್ಯೂರಿಫೈ ಆಗಿದ ತಕ್ಷಣ ನಾವೆಲ್ಲ ಪ್ಯೂರಿಫೈ ಆಗ್ಬಿಡಲ್ಲ, ಪಾಪ ಅವ್ರು ಮಾಡೋದು ಮಾಡ್ತಾನೇ ಇರ್ತಾರೆ.
ಹಾಂ ಹೌದೌದು
ಬಟ್ ನಾವು ಲೌಕಿಕದಲ್ಲೇ ಜಾಸ್ತಿ ಇರೋದ್ರಿಂದ ನಾವು ಒಂದು ಸಲ ಈ ಗುರುಮನೆಯಿಂದ ಹೊರಗೆ ಹೋಗಿದ ತಕ್ಷಣ ಅದರ ಸಾವಿರ ಪಟ್ಟು ನಾವು ಅಂದರೆ ನಾವು ಕೇಳುವಂಥ ಒಂದು ವಿಷಯಗಳಾಗ್ಬೋದು, ನಾವು ಜನಗಳ ಜೊತೆ ಬೆರೆಯುವಂಥದ್ದಾಗ್ಬೋದು, ನಮ್ಮ ಆಸೆ ಆಕಾಂಕ್ಷೆಗಳು, ನಮ್ಮ ಸಂಸಾರದ್ದು ಇದು ಎಲ್ಲ ನೋಡಿದಾಗ ನಾವು ಬೇಜಾನ್ ಅದರಲ್ಲಿ ಒಂದು ಕಲ್ಮಶಗಳನ್ನೇ ಮೆತ್ಕೊಂಡ್ಬಂದ್ಬಿಟ್ಟಿರ್ತೀವಿ.
ಹಾಂ ಹಾಂ ಹ್ಞೂ ಇವಾಗ ನೀವು ಶುದ್ಧ ಅಂತ ಒಂದು ಮಾತಾಡಿದ್ರಿ, ನಾವು ಎಷ್ಟು ಅಪವಿತ್ರವಾಗಿ ಬಂದಿರ್ತೀವಿ ಅದು ಒಂದು ಗುರು ಕೈಲಿ ಮಾತ್ರನೇ ಸಾಧ್ಯ ಅದನ್ನು ಪವಿತ್ರವಾಗಿ.
ಸೊ ಒಂದು ಸಾಧ್ಯ.
ಅದಕ್ಕೇನೆ ಇಲ್ಲಿ ಜಾತಿ ಭೇದ ಶುದ್ಧ ಅಶುದ್ಧಗಳ ಹೊರತಾಗಿ ನಮ್ಮ ಗುರುದೇವರು ಯಾವುದೇ ಒಂದು ಸೂತ್ಕ ಗೀತ್ಕ ಅದೇನು ಅಕ್ಸೆಪ್ಟ್ ಮಾಡಲ್ಲ.
ಹೌದು, ಏನೂ ಇಲ್ಲ. ಹೌದು,
ನಿಮಗೆ ಅದು ನನಗಿಲ್ಲ ಅಂದರೆ ಅದನ್ನೆಲ್ಲ ಪರಿವರ್ತನೆ ಮಾಡಿ ಅದನ್ನು ಶುದ್ಧ ಮಾಡುವಂಥದ್ದು ಒಂದು ಗುರು ಸ್ಥಿತಿನಲ್ಲಿದೆ ಅಂತ ಅಂದರೆ ನಾವೆಷ್ಟು ಪುಣ್ಯವಂತರು.
ಅಂದರೆ ಪುಣ್ಯವಂತ ಅಂಥವ್ರನ್ನ ಪಡೆದವರ ನಾವು ಎಷ್ಟು ಪುಣ್ಯವಂತರು, ಮತ್ತು ನಾವು ನಮ್ಮ ಒಂದು ಇದು ಹೇಗೆ ವರ್ತನೆ ಹೇಗಿರಬೇಕು ಅಲ್ವಾ.
ಹಾಂ ಹಾಂ ಹೌದು ಹೌದು
ಮತ್ತು ಒಂದು ಗುರುವಿನ ನಂಬ್ಕೊಂಡು ಬಂದಾಗ ಆ ಗುರುವಿನ ಪ್ರೀತಿನೇ ಎಲ್ಲ ಆಗಿರ್ಬೇಕೇ ಹೊರ್ತು.
ಹೌದು. ನಾವು ಈ ಸಾಮಾನ್ಯ ಸ್ಥಿತಿಲಿರೋದ್ರೇ ನಮ್ಮ ಗುರುದೇವ್ರ ಹತ್ರ ಇರಬೇಕು, ಅವ್ರ ಅವ್ರ ಸಾಮೀಪ್ಯ ಬೇಕು ನಮಗೆ, ಅವ್ರದ್ದು ಬ್ಲೆಸ್ಸಿಂಗ್ ಬೇಕು ಅಂತಿರ್ತೀವಿ. ಇನ್ನು ನಿಜವಾಗಿಯೂ ಸ್ಪಿರಿಚುವಲಲ್ಲಿ ನಿಜವಾಗಿಯೂ ಆಧ್ಯಾತ್ಮಿಕ ಸಾಧನೆಯಲ್ಲಿ ಇರೋರು ಇಲ್ಲಿ ಇದನ್ನು ಉಪಯೋಗಿಸ್ಕೊಂಬಿಟ್ರೆ ಅವ್ರು ಯಾವುದೋ ಒಂದು ಅರ್ಧ ದಾರಿಲಿ ಇರ್ತಾರೆ, ಇಲ್ಲ ಕಾಲು ದಾರಿಲಿ ಇರ್ತಾರೆ, ಗುರುದೇವ್ರು ಮುಟ್ಟಿಸ್ತಾರೆ.
ಅವರು ಹೌದು, ಖಂಡಿತ.
ಎಷ್ಟು ಪುಣ್ಯ ಮಾಡಿದ್ರು ಅದು ಆಧ್ಯಾತ್ಮಿಕ ಸ್ಥಿತಿಲಿದ್ದವರು ಈ ನಮ್ಮ ರಾಜಗುರು ಅವ್ರ ದರ್ಶನ ಮಾಡಿ ಅವ್ರ ಮಾರ್ಗದರ್ಶನ ಬಂದರೆ ಅವ್ರು ಪರಿಪೂರ್ಣ.
ಅವರ ಸಂಪರ್ಕಕ್ಕೆ ಬಂದ್ಬಿಟ್ರಂತೂ ಆಗ್ತಾರೆ ಖಂಡಿತ.
Thiruchitrambalam Guruve Sharanam.
Tambalam.